ಬಿಗ್ ಬಾಸ್ ಖ್ಯಾತಿಯ ನಟಿ ಚಿತ್ರಲ್ಗೂ ಕೂಡ ಸಂದೇಶ ಕಳಿಸಿದ್ನಂತೆ ರೇಣುಕಾಸ್ವಾಮಿ. ಸ್ವತಃ ಇದೀಗ ಚಿತ್ರಲ್ ಅವರೇ ಪೋಸ್ಟ್ಗಳನ್ನ ಹಾಕೋದ್ರ ಮುಖೇನ ವಿಷಯ ತಿಳಿಸಿದ್ದಾರೆ.
ಹಾಯ್, ಎಲ್ರಿಗೂ ನಮಸ್ಕಾರ. ಪ್ರೆಸೆಂಟ್ ಸಿನಾರಿಯೋ ಏನು ನಡೀತಿದೆ ಅಂತ ನಿಮ್ಮೆಲ್ರಿಗೂ ಗೊತ್ತಿದೆ. ಎಲ್ರಿಗೂ ತುಂಬಾ ಡಿಸ್ಟರ್ಬ್ ಆಗಿದೆ. ಇಲ್ಲಿ ನಾನು ಯಾರಿಗೂ ಸಪೋರ್ಟ್ ಮಾಡೋದಕ್ಕೆ ಬಂದಿಲ್ಲ. ಆ ದೇವರು ರೇಣುಕಾ ಸ್ವಾಮಿಯವರ ಫ್ಯಾಮಿಲಿಗೆ ಆದಷ್ಟು ಶಕ್ತಿ ಕೊಡಲಿ. ಆದರೆ ರೇಣುಕಾ ಸ್ವಾಮಿಯವರು ಏನಿದ್ದಾರೆ, ಅವರು ಇನ್ನೂ ಒಂದು 2-3 ಜನಕ್ಕೆ ಈ ರೀತಿ ಒಂದು ಮೆಸೇಜ್ ಕಳಿಸಿದ್ರು. ಅದಕ್ಕೆ ಮಾರ್ಚಲ್ಲಿ ಬಸವೇಶ್ವರ ಪೊಲೀಸ್ ಸ್ಟೇಷನಲ್ಲಿ ಕಂಪ್ಲೇಂಟ್ ಲಾಡ್ಜ್ ಆಗಿತ್ತು. ಆ್ಯಂಡ್ ಅವರ ಒಂದು ಅಕೌಂಟು ಈ ಹೆಸರಲ್ಲಿತ್ತು, gautam_ks_1990 ಅಂತ. ನಾನೊಂದು ನ್ಯೂಸಲ್ಲಿ ನೋಡಿದೆ, ನೋಡಿ ಪಿಕ್ಚರಲ್ಲಿ ತೋರಿಸ್ತಾ ಇದ್ದಾರೆ. ಈ ಒಂದು ಅಕೌಂಟಲ್ಲಿ ಅದೇ ರೀತಿಯ ಒಂದು ಅಬ್ಸೀನ್ ಮೆಸೇಜಸ್ಗಳನ್ನ ಇನ್ನೂ ಒಂದಷ್ಟು ಜನಕ್ಕೆ ಕಳಿಸಿದ್ರು ಅಂತ. ಸೊ ನನಗೆ ಏನೋ ಒಂದು ಡೌಟ್ ಇತ್ತು, ಯಾಕಂದರೆ ಆ ರೀತಿ ಒಂದು ಮೆಸೇಜಸ್ ಬಂದಾಗ ನಾನು ಸ್ಟೋರಿಯಲ್ಲಿ ಶೇರ್ ಮಾಡಿದ್ರೆ ಈ ರೀತಿ ಮಾಡಿದ್ದಾರೆ ಅಂತ ವಯೋಲೇಷನ್ ಆಗುತ್ತೆ. ಸೊ ಆ ರೀತಿ ಒಂದು ನನಗೆ ಡಿಕ್ ಪಿಕ್ಚರ್ಸ್ ಆಗಲಿ ಅಥವಾ ನ್ಯೂಡ್ ಪಿಕ್ಚರ್ಸ್ ಆಗಲಿ ಮ್ಯಾಸ್ಟರ್ಬೇಷನ್ ವೀಡಿಯೋಸ್ ಆಗಲಿ ಬಂದರೆ ನಾನು ಇಮಿಡಿಯೇಟಾಗಿ ಆ ಅಕೌಂಟ್ನ ಬ್ಲಾಕ್ ಮಾಡ್ತೀನಿ. ಸೊ ನನಗೆ ಈ ಒಂದು ಅಕೌಂಟ್ ನೋಡಿದಾಗ ಇದು ಈ ಅಕೌಂಟ್ ಎಲ್ಲೋ ನೋಡಿದ್ದೀನಿ ಅನ್ನೋ ಥರ ನೆನಪು ಬಂತು. ನನ್ನ ಬ್ಲಾಕ್ ಲಿಸ್ಟಲ್ಲಿ ಹೋಗಿ ಚೆಕ್ ಮಾಡಿದಾಗ ನನ್ನ ಬ್ಲಾಕ್ ಲಿಸ್ಟಲ್ಲಿ ಅವ್ರ ಅಕೌಂಟ್ ಇದೆ.
ಕುವೆಂಪು ಪ್ರಥಮ ದರ್ಜೆ ಕಾಲೇಜು 2024-25ನೇ ಸಾಲಿನ ಪ್ರವೇಶಾತಿ ಪ್ರಾರಂಭವಾಗಿದೆ. ನಮ್ಮಲ್ಲಿ ಪ್ರಥಮ ದರ್ಜೆ ಕಾಲೇಜು ಪ್ರಾರಂಭವಾಗಿದ್ದು, ನಮ್ಮಲ್ಲಿ ಬಿಕಾಂ, ಬಿಸಿಎ, ಬಿಎ, ಎಂಕಾಂ ಕೋರ್ಸ್ಗಳು ಇದ್ದು, ಅಷ್ಟೇ ಅಲ್ಲದೆ ಸಂಜೆ ಕಾಲೇಜು ಕೂಡ ಇದೆ. ಪ್ರವೇಶಾತಿ ಪ್ರಾರಂಭವಾಗಿದೆ. ಕೆಲವೇ ಸೀಟ್ಗಳು ಮಾತ್ರ ಲಭ್ಯ. ಅತ್ಯಾಧುನಿಕ ಶಿಕ್ಷಣ, ಉತ್ತಮ ಶಿಕ್ಷಕರು ಇದ್ದು 100ಕ್ಕೆ 100ರಷ್ಟು ಫಲಿತಾಂಶ ನೀಡಲಾಗುತ್ತಿದೆ.
ಒಳ್ಳೆ ಉತ್ತಮವಾದಂಥ ಒಳ್ಳೆ ರಿಸಲ್ಟ್ಸ್ ಕೊಡ್ತಾ ಇದ್ದಾರೆ. ಉತ್ತಮವಾದಂಥ ರಿಸಲ್ಟ್ ಪಡೆದು ಅನೇಕರು ಒಳ್ಳೆ ನೌಕರಿಯಲ್ಲಿ ಇವತ್ತು ನಾವು ನೋಡ್ತಾ ಇದ್ದೀವಿ.
ಈ ಸಂಸ್ಥೆಯನ್ನು ಹುಟ್ಟುಹಾಕಿ ಇಲ್ಲಿರ್ತಕ್ಕಂತಹ ಹಳ್ಳಿಗಾಡಿನಿಂದ ಬಂದಂಥ ಮಕ್ಕಳಿಗೆ ವಿದ್ಯಾಭ್ಯಾಸ ದೊರಕಬೇಕು ಅನ್ನೋ ಒಂದು ಉದ್ದೇಶದಿಂದ ಈ ಸಂಸ್ಥೆಯನ್ನು ಪ್ರಾರಂಭ ಮಾಡಿದ್ದೇವೆ.
ಅಲ್ಲದೆ ನಮ್ಮಲ್ಲಿ ಓದಿರೋಂಥ ಮಕ್ಕಳು ಸಾಕಷ್ಟು ವಿಶ್ವವಿದ್ಯಾಲಯ ಮಟ್ಟದಲ್ಲಿ ಚಿನ್ನದ ಪದಕವನ್ನು ಪಡ್ಕೊಂಡಿರೋದು ಮತ್ತು ಮೊದಲ ರ್ಯಾಂಕನ್ನು ಪಡ್ಕೊಂಡಿರೋದು ಕೂಡ ನಮಗೆ ಕಂಡುಬಂದಿದೆ. ಇದು ಕೂಡ ಒಂದು ಶ್ಲಾಘನೀಯವಾದ ವಿಚಾರ.
ಹಾಗಿದ್ರೆ ಒಮ್ಮೆ ಭೇಟಿ ಕೊಡಿ ಕುವೆಂಪು ಪ್ರಥಮ ದರ್ಜೆ ಕಾಲೇಜು, ಮಲ್ಲಸಂದ್ರ, ದಾಸರಹಳ್ಳಿ, ಬೆಂಗಳೂರು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 08028397188 ಹಾಗೂ 9845879344 ಹಾಗೂ 7483998808 ಮತ್ತು 9448481782 ಮತ್ತು 9341284890.
ನೋಡಿ, ನನ್ನ ಪ್ರೀವಿಯಸ್ ಸ್ಟೋರಿಲಿ ನೋಡಿದ್ರೆ ನೀವು ನೋಡ್ಬೋದು, ಆ ಅಕೌಂಟ್ ನನ್ನ ಬ್ಲಾಕ್ ಲಿಸ್ಟಲ್ಲಿದೆ. ಆ್ಯಂಡ್ ಇಷ್ಟು ದಿನ ನಾನು ಏನೂ ಶೇರ್ ಮಾಡ್ಕೊಳಕ್ಕೆ ಬಂದಿಲ್ಲ. ಆ್ಯಂಡ್ ಇದನ್ನು ನಂಗೆ ಶೇರ್ ಮಾಡ್ಕೋಬೇಕು ಅಂತ ಅನಿಸ್ತು, ಯಾಕಂದರೆ ನನಗೆ ನೋಡಿ ಶಾಕ್ ಆಯಿತು, ಒಂಥರ ಭಯ ಭಯ ಅನಿಸ್ತಾ ಇತ್ತು. ನನಗೇನೋ ಒಂದು ಸೆನ್ಸ್ ಹೊಡಿತಾ ಇತ್ತು ಅದು ಅಕೌಂಟ್ ನೇಮ್ ನೋಡಿದಾಗ. ಸೊ ನಾನು ಸುಮ್ಮನೆ ಚೆಕ್ ಮಾಡಿದೆ ನನ್ನ ಬ್ಲಾಕ್ ಲಿಸ್ಟಲ್ಲಿ ಇದೆಯಾ ಏನೋ ಅಂತ, ನೋಡಿದ್ರೆ ಇದೆ. ಸೊ ಯಾರಾದರೂ ಈ ಥರ ನ್ಯೂಡ್ ಇಮೇಜಸ್ ಕಳಿಸೋರ್ನ ಅಥವಾ ಟಾಪಿಕ್ನ ಡ್ರ್ಯಾಗ್ ಮಾಡೋರ್ನ ಈ ರೀತಿ ನಾನು ಬ್ಲಾಕ್ ಮಾಡ್ತೀನಿ. ನೀವು ಅಷ್ಟೇ ನಿಮ್ಮ ಬ್ಲಾಕ್ ಲಿಸ್ಟಲ್ಲಿ ನೋಡ್ಕೊಳ್ಳಿ ಅಕೌಂಟ್ ಇದೆಯಾ ಅಂತ, ಇದ್ದರೆ ಆದಷ್ಟು ಶೇರ್ ಮಾಡ್ಕೊಳ್ಳಿ. ಏನು ಹೇಳೋಣ ಇದಕ್ಕೆ, ಅಷ್ಟು ಚೆನ್ನಾಗಿರೋ ಹೆಂಡತಿ ಇಟ್ಕೊಂಡು ಯಾಕೆ ಬೇಕು ಈ ಥರ ಒಂದು ಕಂಡೋರ್ಗೆ ಮೆಸೇಜ್ ಕಳಿಸೋದು? ಆ್ಯಂಡ್ ಎಷ್ಟೊಂದು ಜನ ಅನ್ಕೋತೀರಾ ಇದು ಕಾಮನ್ ಅಂತ, ಬಟ್ ಆ ರೀತಿ ಒಂದು ಮೆಸೇಜ್ಗಳನ್ನ ನೋಡಿದಾಗ ಏನಪ್ಪ ಇದು ಥೂ ಅಂತ ನಮಗೆ ಅನಿಸುತ್ತೆ. ಆ್ಯಂಡ್ ದಿನ ಬೆಳಗಾದರೆ ಒಂದಷ್ಟು ಮೆನ್ಷನ್ಸ್ಗಳು ನನಗೆ ಒಂದು ಟೈಮಲ್ಲಿ ಹೇಗಾಗಿತ್ತು ಅಂತಂದರೆ, ಈ ನೆಗೆಟಿವ್ ಮೆಸೇಜಸ್ ಅಥವಾ ನೆಗೆಟಿವ್ ಕಮೆಂಟ್ಸ್ ದಿನ ಬೆಳಗಾದರೆ ಒಂದಷ್ಟು ಮೆನ್ಷನ್ಗಳು, ಡಗಾರು, ಸೂಳೆ, ಅದು ನೀನು ನೀನು ಅದು ಇದು ಅಂತೆಲ್ಲ. ಆ್ಯಂಡ್ ಒಂದಷ್ಟು ಟ್ರಾಲ್ಸ್ಗಳು ಮತ್ತು ಒಂದಷ್ಟು ಮೆಸೇಜಸ್ಗಳು ಈ ರೀತಿ. ನೀವೇ ಯೋಚನೆ ಮಾಡಿ, ಯಾರೋ ಒಬ್ಬರು ಮ್ಯಾಸ್ಟ್ರುಬೇಷನ್ ವೀಡಿಯೋನ ಅಥವಾ ಅವರ ಒಂದು ಪ್ರೈವೇಟ್ ಪಾರ್ಟ್ಸ್ ಪಿಕ್ಚರ್ಸ್ನ ನಮಗೆ ಕಳಿಸಿದಾಗ ಹೇಗೆ ಅನ್ಸುತ್ತೆ ನಮಗೆ ಅಂತ. ಎಷ್ಟೊಂದು ಜನ ಕೇಳ್ತಾರೆ ನೆಗೆಟಿವ್ ಮೆಸೇಜಸ್ ಅಥವಾ ನೆಗೆಟಿವ್ ಕಮೆಂಟ್ಸ್ ಹೇಗೆ ಅನ್ಸುತ್ತೆ ಅಂತ. It's nothing but online rape. Online rape ಅಂತಲೇ ಹೇಳ್ಬೋದು. ಎಲ್ಲೋ ಕೂತ್ಕೊಂಡು ಇನ್ನೊಬ್ರನ್ನ ಮಾನಸಿಕವಾಗಿ ರೇಪ್ ಮಾಡೋದು ಅಂತಲೇ ಹೇಳ್ಬೋದು ಈ ನೆಗೆಟಿವ್ ಮೆಸೇಜಸ್ ಮತ್ತು ನೆಗೆಟಿವ್ ಕಮೆಂಟ್ಸ್ಗಳ ಬಗ್ಗೆ. ಆ್ಯಂಡ್ ಇನ್ನು ಈ ನಡೀತಿರೋ ಸಿನಾರಿಯೋ ಬಗ್ಗೆ ಯಾರು ತಪ್ಪು ಮಾಡಿದರೆ ಅವ್ರಿಗೆ ಶಿಕ್ಷೆ ಆಗಲಿ, ಆದರೆ ಅವ್ರುಗಳ ಬಗ್ಗೆ ನೀವು ಸೋಷಿಯಲ್ ಮೀಡಿಯಾದಲ್ಲಿ ಹಾಕ್ತಿರುವಂಥ ಕಮೆಂಟ್ಗಳಿದೆಯಲ್ಲ, ನಿಜವಾಗ್ಲೂ ಚೆನ್ನಾಗಿಲ್ಲ ಅದು. ಆ್ಯಂಡ್ ನಿಮ್ಮ ಅಕೌಂಟ್ಗಳನ್ನ ಪ್ರೈವೇಟ್ ಇಟ್ಕೊಂಡಿರ್ತೀರಾ, ಝೀರೋ ಪೋಸ್ಟ್ಗಳನ್ನ ಮಾಡ್ಕೊಂಡಿರ್ತೀರಾ, ನಿಮ್ಮನ್ನ ಒಂದು ಕಮೆಂಟಲ್ಲೂ ಕೂಡ ಮೆನ್ಷನ್ ಮಾಡೋಕ್ಕಾಗಲ್ಲ. ನೀವು ಬಂದು ಇನ್ನೊಬ್ರು ಪರ್ಸನಲ್ ಲೈಫ್ ಬಗ್ಗೆ ಪಬ್ಲಿಕ್ಕಲ್ಲಿ ಮಾತಾಡ್ತೀರಾ, ಎಷ್ಟು ಚಂದ ಅದು. ನಿಮಗೆ ಮೆಚುರಿಟಿ ಅಂತ ಅನ್ಸುತ್ತಾ? ನೀವು ಮೆಚ್ಯೂರ್ಡ್ ಆಡಿಯನ್ಸ್ ಆದರೆ ಪಬ್ಲಿಕಲ್ಲಿ ಮಾತಾಡಬೇಡಿ ಬೇರೆಯವರ ಪರ್ಸನಲ್ ಬಗ್ಗೆ. Who are you to judge her? News ಚಾನಲ್ಗಳು ಬಿಡ್ರಿ, ತೋರಿಸ್ತಾರೆ, ಅವ್ರಿಗೆ ರೆವೆನ್ಯೂ ಆಗಿ ಕನ್ವರ್ಟ್ ಆಗುತ್ತೆ. ನಿಮ್ಗೇನು ಸಿಗುತ್ತೆ ಕಮೆಂಟಲ್ಲಿ ಮಾತಾಡೋದ್ರಿಂದ? ಅವಳು ಹಿಂಗೆ ಹಿಂಗೆ ಮನೆಗೆ ಬಂದು ಹಾಳು ಮಾಡಿದ್ಲು ಅವಳು, ಅವಳು ಈ ಥರ ಈ ಥರ. ನೀವು ಹೆಂಗೆ ಡಿಸೈಡ್ ಮಾಡ್ತೀರಾ? ಸೆಕೆಂಡ್ ಅನ್ನೋ ರೀಸನ್ಗೆ ಅವಳು ಕೆಟ್ಟವಳು ಅಂತ ಹೆಂಗೆ ಡಿಸೈಡ್ ಮಾಡ್ತೀರಾ? ಫಸ್ಟ್ ಆಫ್ ಆಲ್ ಅದನ್ನು ಹೇಳಿ. ನಿಮಗೆ ಅವರು ದರ್ಶನ್ ಸರ್ ಬಂದು ಹೇಳಿದಾರಾ ಇವಳು ಬಂದು ನನ್ನ ಲೈಫ್ ಹಾಳು ಮಾಡಿದ್ಲು ಹಾಗೆ ಹಿಂಗೆ ಅಂತ? ಬೇರೆಯವ್ರಿಗೆ ಏನೋ ಒಂದು ಪರ್ಸನಲ್ ಮ್ಯಾಟರ್ನ ಅಷ್ಟು ಚೆನ್ನಾಗಿ ಕಮೆಂಟ್ ಸೆಕ್ಷನಲ್ಲಿ ಡಿಬೇಟ್ ಮಾಡ್ತೀರಾ ಅಂದರೆ ಏನ್ ನಿಮ್ದು ಕಮೆಂಟ್ ಮಾಡೋದೇ ಕೆಲಸನ ಅಥವಾ ಕಮೆಂಟ್ ಮಾಡೋದೇ ಕಾಯಕನ, ಇನ್ನೊಬ್ರು ಪರ್ಸನಲ್ ಬಗ್ಗೆ ಮಾತಾಡೋದೇ ಕಾಯಕನ? ಏನಾಗಬೇಕಾಗಿದೆ ನಿಮ್ಮ ಪರ್ಸನಲ್, ಅವ್ರ ಪರ್ಸನಲ್ ಬಗ್ಗೆ ನೀವು ತಿಳ್ಕೊಂಡು? ನಿಮ್ಮ ಪರ್ಸನಲ್ಲೇ ಎಷ್ಟೊಂದು ಇರುತ್ತೆ ರೀ. ನಿಮ್ಮ ಪರ್ಸನಲ್ ವಿಷಯಗಳನ್ನ ತಿಳ್ಕೊಂಡವ್ರು ಯಾರೋ ಒಬ್ಬರು ನಿಮ್ಮ ಫ್ರೆಂಡು ಪಬ್ಲಿಕಲ್ಲಿ ಅದನ್ನ ಕಮೆಂಟಲ್ಲಿ ಹಾಕ್ಬಿಟ್ರೆ ಹೆಂಗಿರುತ್ತೆ? ಯಾರೋ ಒಬ್ರು ಇನ್ನೊಂದು ವ್ಯಕ್ತಿಗೆ ಸೆಕೆಂಡ್ ಆಗಿ ಹೋಗಿದ್ದಾರೆ ಅಂತಂದ್ರೆ ಅದರ ಅರ್ಥ ಅವರು ಕೆಟ್ಟವರು ಅಂತಲ್ಲ. ಆ್ಯಂಡ್ ಅವರು ಕೆಟ್ಟವರಾಗಿದ್ರೆ 10 ವರ್ಷ ಇರ್ತಿರಲಿಲ್ಲ. ಆ್ಯಂಡ್ ಅವ್ರ ನಡುವೆ ಬಾಂಡಿಂಗ್ ಇಲ್ಲ ಅಂದರೆ 10 ವರ್ಷ ಇರ್ತಿರಲಿಲ್ಲ. ಅವ್ರ ಬಗ್ಗೆ ನಾವು ಮಾತಾಡೋಕೆ ಯಾರೂ ಅಲ್ಲ, ನಾನು ಯಾರೂ ಅಲ್ಲ, ನೀವು ಯಾರೂ ಅಲ್ಲ. Because ಈಗ ಏನೇನು ಕಮೆಂಟ್ ಹಾಕ್ತಾ ಇದ್ದೀರಾ ಸೋಷಿಯಲ್ ಮೀಡಿಯಾದಲ್ಲಿ, ಕೆಲವು ಹೆಂಗಸರುಗಳು ಮತ್ತೆ ಗಂಡಸರುಗಳು ಎಲ್ಲ ಅವ್ರನ್ನೆಲ್ಲ ಬೈಕೊಂಡು ಹಾಕ್ತಾ ಇದ್ದೀರಾ. ಜಸ್ಟ್ ಥಿಂಕ್ ಮಾಡಿ, ಅವರ ಒಂದು ಮಗಳು ಅಥವಾ ಅವರ ಒಂದು ಮಗ ಆ ರೀತಿಯ ಒಂದು ಕಮೆಂಟ್ಸ್ಗಳನ್ನ ಸ್ಕ್ರಾಲ್ ಮಾಡ್ತಿರ್ಬೇಕಾದ್ರೆ, ಓ ನಮ್ಮ ತಾಯಿಗೆ ಈ ರೀತಿಯ ಒಂದು ಕಮೆಂಟ್ ಬಂದಿದೆ ಅಥವಾ ನಮ್ಮ ಡ್ಯಾಡಿಗೆ ಈ ಥರ ಕಮೆಂಟ್ ಬಂದಿದೆ ಅಂದಾಗ ಆ ಒಂದು ಎಳೆ ಮನಸ್ಸುಗಳಿಗೆ ಯಾವ ರೀತಿ ಬೇಜಾರಾಗುತ್ತೆ. ಆ್ಯಂಡ್ ತುಂಬ ಸೆನ್ಸಿಟಿವ್ ಇರ್ತಾರೆ ಅವರು. ಏನೋ ಒಂದು ಮಾಡ್ಕೊಂಡ್ರೆ ಅದಕ್ಕೆಲ್ಲ ನೀವು ಹೊಣೆ ಆಗ್ತೀರಾ? ಇಲ್ಲ ಅಲ್ವಾ? ಯಾಕೆ ಇನ್ನೊಬ್ರು ಸುದ್ದಿ ಇವಾಗ್ಲಾದ್ರೂ ಕಮೆಂಟ್ ಮಾಡೋದು ಬಿಡಿ. ಯಾಕೆ ಈ ವಿಷಯದ ಬಗ್ಗೆನೂ ಅವಳಿಗೆ ಬೈಕೊಂಡು ಕಮೆಂಟ್ ಮಾಡ್ತೀರಾ? ನಿಮ್ಗೆ ಹೇಗೆ ಗೊತ್ತು ಅವಳು ಹೇಗೆ ಏನು ಅಂತ, ಆ್ಯಂಡ್ ಅವ್ರು ಹೇಗೆ ಏನು ಅಂತ ನಿಮ್ಗೆ ಯಾರಿಗೂ ಗೊತ್ತಿಲ್ಲ. ಅವ್ರ ಜೊತೆ ಇದ್ದು ನೋಡಿದೀರಾ ಒಂದ್ ವಾರ? ಇಲ್ಲ ತಾನೆ? ಹೇಗೆ ಗೊತ್ತಿದೆ ನಿಮ್ಗೆ? ಆ್ಯಂಡ್ ಈಗ ಜನ ಹೇಗಾಗಿದ್ದಾರೆ ಅಂತಂದ್ರೆ, ನಾವು ಏನೇ ಮಾತಾಡಿದ್ರು ಅದಕ್ಕೆ ಜಡ್ಜ್ ಮಾಡೋ ಥರ ಆಗ್ಬಿಟ್ಟಿದ್ದಾರೆ. ಬಟ್ ಈ ವಿಷಯ ನಾನು ಶೇರ್ ಮಾಡಬೇಕಿತ್ತು, it's needed ಅಂತ ಅನಿಸ್ತು. Why? Because definite ಆಗಿ ನಾನು ಬ್ಲಾಕ್ ಲಿಸ್ಟಲ್ಲಿ ಇದೆ ಅಂತಂದರೆ it's not a correct account ಅಂತ. ಸೊ ನಿಮ್ಮ ಬ್ಲಾಕ್ ಲಿಸ್ಟ್ಗಳನ್ನ ಚೆಕ್ ಮಾಡ್ಕೊಳ್ಳಿ, ನಿಮ್ಮ ಬ್ಲಾಕ್ ಲಿಸ್ಟಲ್ಲೂ ಈ ಅಕೌಂಟ್ ಇದೆಯಾ ಅಂತ. And I wish cyber crime ಅವರು ಇಂಟ್ರೆಸ್ಟ್ ತೊಗೊಂಡು ಈ ಒಂದು ಅವರ ಒಂದು ಜಿಮೇಲ್ ಐಡಿಯಿಂದ ಎಷ್ಟು ಅಕೌಂಟ್ ಕ್ರಿಯೇಟ್ ಆಗಿತ್ತು ಆ್ಯಂಡ್ ಯಾವ ಅಕೌಂಟಿಂದ ಯಾರ್ಯಾರಿಗೆಲ್ಲ ಮೆಸೇಜ್ ಹೋಗಿದೆ, I think they can take it out. ನಿಮ್ಮೆಲ್ರಿಗೂ ಗೊತ್ತಿರೋ ಥರ ನಾನು ಈಸಿಯಾಗಿ ಯಾರನ್ನೂ ಬ್ಲಾಕ್ ಮಾಡಲ್ಲ. ಲೈಕ್ ಅವ್ರನ್ನ ಸ್ಟೋರಿಯಲ್ಲಿ ಎಕ್ಸ್ಪೋಸ್ ಮಾಡ್ತೀನಿ, ಇಲ್ಲ ಅವರೇ ಒಂದು ಸಾರಿ ಕೇಳೋ ಥರ ಮಾಡಿರ್ತೀನಿ, ಸ್ಟೋರಿಯಲ್ಲಿ ಹಾಕೊಂಡು ರುಬ್ಬಿರ್ತೀನಿ, ಏನೋ ಒಂದು ಮಾಡಿರ್ತೀನಿ. ಬಟ್ ಅದು ಅಕೌಂಟ್ ಬ್ಲಾಕ್ ಮಾಡಿದ್ದೀನಿ ಅಂತಂದರೆ ಡೆಫಿನೆಟ್ಲಿ ನನಗೆ ಇರಿಟೇಟ್ ಆಗ್ಬಿಟ್ಟು ಬ್ಲಾಕ್ ಮಾಡಿರ್ತೀನಿ ಡೆಫಿನೆಟ್ಲಿ. ಆ್ಯಂಡ್ ಈ ರೀತಿ ಒಂದು ನ್ಯೂಡಿಟಿ ಕಳಿಸಿದಾಗ ಬ್ಲಾಕ್ ಮಾಡಿರ್ತೀನಿ, ಅದನ್ನು ಅವ್ರು ಸ್ಟಾಪ್ ಮಾಡದೇ ಇದ್ದಾಗ ಕಂಟಿನ್ಯೂಸ್ ಆಗಿ ಕಳಿಸಿದಾಗ ಬ್ಲಾಕ್ ಮಾಡಿರ್ತೀನಿ. ಸೊ ಬಟ್ ನಂಗೆ ನೆನಪಾಗ್ತಿಲ್ಲ ಏನು ಬಂದಿತ್ತು ಆ ಅಕೌಂಟಿಂದ ಮೆಸೇಜಸ್ ಅಥವಾ ಯಾವತ್ತು ಬ್ಲಾಕ್ ಮಾಡಿದ್ದೀನಿ ಅನ್ನೋದು ನೆನಪಾಗ್ತಿಲ್ಲ. ಇನ್ನು ಸ್ಟೋರಿಯಲ್ಲಿ ನಾನು ಚೆಕ್ ಮಾಡಿದೆ, ಸ್ಟೋರಿ ಹೈಲೈಟ್ಸಲ್ಲಿ ಏನಾದರೂ ಹಾಕಿದ್ದೀನ ಈ ಅಕೌಂಟ್ ಬಗ್ಗೆ ಅಂತಂದ್ಬಿಟ್ಟು, ಎಲ್ಲೂ ಸಿಕ್ಕಿಲ್ಲ ನನಗೆ. ಸೊ ಹಾಕಿಲ್ಲ ಅಂತಂದರೆ ಡೆಫಿನೆಟ್ ಆಗಿ ನ್ಯೂಡಿಟಿನೇ ಇರುತ್ತೆ. ನ್ಯೂಡಿಟಿ ಹಾಕೋಕ್ಕೆ ಹೋಗಲ್ಲ ನನ್ನ ಸ್ಟೋರಿಲಿ, ಯಾಕಂದರೆ ವೈಲೇಷನ್ ಆಗಿಬಿಡುತ್ತೆ ನಮ್ಮ ಅಕೌಂಟಿಗೆ ಅಂತ. ನ್ಯೂಡಿಟಿ ಪಿಕ್ಚರ್ಸ್ ಏನಾದರೂ ಸೆಂಡ್ ಆಗಿದ್ರೆ ನಾನು ಅದನ್ನು ಹಾಕಲ್ಲ. ಸೊ ಡೆಫಿನೆಟ್ಲಿ ಏನೋ ಒಂದು ಇರಿಟೇಟ್ ಆಗಿ ನಾನು ಬ್ಲಾಕ್ ಮಾಡಿರ್ತೀನಿ. ನನಗೆ ಶಾಕ್ ಆಗ್ತಿದೆ ನೋಡ್ಬಿಟ್ಟು. ಆದಷ್ಟು ಬೇಗ ಈ ವಿಷಯಗಳೆಲ್ಲ ಕ್ಲಿಯರ್ ಆಗಲಿ. ನಾನು ಇಲ್ಲಿ ಯಾರನ್ನೂ ಸಪೋರ್ಟ್ ಮಾಡ್ತಿಲ್ಲ, ಆದರೆ ಇಲ್ಲಿ ನನಗೆ ಬರೀ ಒನ್ ಸೈಡ್ ಸ್ಟೋರಿ ಮಾತ್ರ ಅರ್ಥ ಆಗ್ತಾ ಇದೆ. ಆ್ಯಂಡ್ ನನ್ನ ಬ್ಲಾಕ್ ಲಿಸ್ಟಲ್ಲೂ ಕೂಡ ಆ ಒಂದು ಅಕೌಂಟ್ ಇದೆ. ಸೊ ಇವಾಗ ನನಗೆ ಶಾಕ್ ಆಗ್ತಿದೆ, ಇನ್ನು ಯಾರ್ಯಾರ ಬ್ಲಾಕ್ ಲಿಸ್ಟಲ್ಲಿ ಅಕೌಂಟ್ ಇದೆ ಅಂತ. It's very simple. ಇಲ್ಲ ಅವ್ರ ಫೋನ್ ಇದ್ದರೆ ಅವ್ರು ಎಷ್ಟು ಅಕೌಂಟ್ಗಳನ್ನ ಕ್ರಿಯೇಟ್ ಮಾಡಿ ಯಾರ್ಯಾರಿಗೆ ಏನೇನು ಸೆಂಡ್ ಮಾಡಿದರೆ ಅದನ್ನು ಚೆಕ್ ಮಾಡ್ಬೋದು. ಬೈ ಚಾನ್ಸ್ ಫೋನ್ ಏನಾದರೂ ನಾಶ ಆಗಿದ್ರೆ ಅವರ ಒಂದು ಗೂಗಲ್ ಎವಿಡೆನ್ಸಿಂದ ಎಷ್ಟು ಇನ್ಸ್ಟಾಗ್ರಾಮ್ ಅಕೌಂಟ್ಸ್ ಇದೆ, ಅವರ ಒಂದು ಜಿಮೇಲ್ ಐಡಿಯಿಂದ ಲಾಗಿನ್ ಆಗಿದೆ ಆ್ಯಂಡ್ ಯಾರ್ಯಾರಿಗೆಲ್ಲ ಮೆಸೇಜ್ ಸೆಂಡ್ ಮಾಡಿದ್ದಾರೆ ಆ್ಯಂಡ್ ಆ ಮೆಸೇಜಸ್ಗಳನ್ನ ಕೂಡ ರಿಕವರ್ ಮಾಡ್ಬೋದು. ಸೊ ಈ ಒಂದು ಕೆಲಸ ಯಾಕೆ ಆಗ್ತಿಲ್ಲ? ಆ ಮೆಸೇಜಸ್ಗಳು ಮತ್ತು ಅವರು ಎಷ್ಟು ಜನಕ್ಕೆ ಮೆಸೇಜ್ ಕಳಿಸಿದ್ರು, ಯಾವ ರೀತಿಯ ಮೆಸೇಜ್ ಕಳಿಸಿದ್ರು ಅನ್ನೋದು ಆಚೆ ಬಂದರೆ it's easy to decide ಅಲ್ವಾ? ಇದ್ಯಾಕೆ ಆಚೆ ಬರ್ತಿಲ್ಲ ಅನ್ನೋದೇ ನನ್ನ ಪ್ರಶ್ನೆ. ಇದು ಇನ್ನೊಂದು ಸೈಡ್ ಸ್ಟೋರಿನೂ ತುಂಬಾ ಡೀಪಾಗಿ ಡಿಗ್ ಆಗಿ ಆಚೆ ಬರಬೇಕು ಅನ್ನೋದು ನನ್ನ ಇದು.
ಕ್ಷಣ ಕ್ಷಣದ ಸುದ್ದಿಗಾಗಿ News 81 Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.